ಹಾಯ್ ಹಾಯ್ ಹಾಂ ಅಳಿಸುತ್ತೆ, ಏನಾದರೂ ಬರಿಬೋದು.
ಹಾಂ ಹಾಂ L C D writing table tablet ಅಂತ ಬರ್ಕೊಳ್ಳೋಕ್ಕೆ ಎಲ್ಲ ಈಸಿ ಆಗುತ್ತೆ ಚಿಕ್ಕ ಮಕ್ಕಳಿಗೆ. ಯಾರು ಕೊಡ್ಸಿದ್ದು?
ಇದು ನಮ್ಮ ಅಣ್ಣ ಕೊಡಿಸಿದ್ದು.
ಹಾಂ, ಸ್ಕೂಲಿಗೆ ತಗೊಂಡೋಗ್ತಿದ್ಯಾ ಡೈಲಿ?
ಓದಲು ಹ್ಞೂ ಡೈಲಿ ಹೋಗ್ತಿದ್ದೀನಿ, ಓದ್ಬೋದು, ಬರಿಬೋದು, ಏನಾದರೂ ಲೆಕ್ಕ ಎಲ್ಲ ಗಣಿತದ್ದೆಲ್ಲ ಬರಿಬೋದು.
ಹಾಯ್, ಹಲೋ, ನಮಸ್ಕಾರ ಕನ್ನಡಿಗರೇ, welcome to Halli Haadu Paadu YouTube channel. ನಾನು ಕನ್ನಡಿಗ. ಆ, ಇವತ್ತಿನ ಕಂಟೆಂಟು ತುಂಬ ಸ್ಪೆಷಲ್ ಆಗಿದೆ. ಸೊ ಇವತ್ತು ನಾನು ನಿಮಗೆ ಒಂದು ಸ್ಪೆಷಲ್ ಗ್ಯಾಡ್ಜೆಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಎಷ್ಟು ಯೂಸ್ಫುಲ್ ಅಂದರೆ, ಸೊ ಚಿಕ್ಕ ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ, ಸ್ಟೂಡೆಂಟ್ಸ್ಗೆ, ಹಾಗೆ ದೊಡ್ಡವ್ರಿಗೂ ಕೂಡ ಏನಾದರೂ ಕವನ ಅದೆಲ್ಲ ಬರೆಯೋರು ಇದ್ದರೆ ಸೊ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದ್ರ ಬಗ್ಗೆ ನಿಮಗೆ ವಿಶೇಷ ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್ ದೀಪಾ, ಹಾಯ್ ಹೇಳು. ಹಾಯ್.
ಹಾಯ್ ಹಾಯ್
ಓ, ಏನಿದು?
ಇದು ಹನ್ನೆರಡರ ಮಗ್ಗಿ ಅಂತ.
ಹೌದಾ?
ಹೌದು.
ಕೊಡಿಲಿ. ಆ, ಇದೆಲ್ಲ ಅಳಿಸೋತ್ತಲ್ಲ ಮತ್ತೆ?
ಹಾಂ ಅಳಿಸುತ್ತೆ, ಏನಾದರೂ ಬರಿಬೋದು.
ಹಾಂ ಹಾಂ ಹಾಯ್ ಫ್ರೆಂಡ್ಸ್, ಇದು ಯಾವುದಿದು? L C D writing table tablet ಅಂತ. ಸೊ ಇದು ಟ್ಯಾಬ್ಲೆಟ್ ಥರನೇ ಇದೆ, ಅಂದರೆ ಏಯ್ಟ್ ಪಾಯಿಂಟ್ ಫೈವ್ ಇಂಚಸ್ ಇದೆ. ಸೊ ಇದು ಏನಕ್ಕೆ ಯೂಸ್ ಆಗ್ತಿದೆ ಅಂದರೆ ಬರೆಯೋದಕ್ಕೆ ಯೂಸ್ ಆಗ್ತಾ ಇದೆ. ಆ, ಒಂದು ಗುಡ್ಡು ಪ್ರಯತ್ನ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗ ಈಗಿನ ಕಾಲದಲ್ಲಿ ಈ ಥರದ್ದೊಂದು ಕೊಡಿಸ್ಬಿಟ್ರೆ ಸೊ ಅವರಿಗೆ ಬರ್ಕೊಳ್ಳೋಕ್ಕೆ ಎಲ್ಲ ಈಸಿ ಆಗುತ್ತೆ ಚಿಕ್ಕ ಮಕ್ಕಳಿಗೆ. ನೋಡ್ರಿ, ಅವ್ರು ಬರ್ಕೊಂತಿದ್ದಾರೆ. ಯಾರು ಕೊಡ್ಸಿದ್ದು?
ಇದು ನಮ್ಮ ಅಣ್ಣ ಕೊಡಿಸಿದ್ದು.
ಹಾಂ, ಸ್ಕೂಲಿಗೆ ತಗೊಂಡೋಗ್ತಿದ್ಯಾ ಡೈಲಿ?
ಓದಲು ಹ್ಞೂ ಡೈಲಿ ಹೋಗ್ತಿದ್ದೀನಿ, ಓದ್ಬೋದು, ಬರಿಬೋದು, ಏನಾದರೂ ಲೆಕ್ಕ ಎಲ್ಲ ಗಣಿತದ್ದೆಲ್ಲ ಬರಿಬೋದು.
ಹಾಂ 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 ಯೂಸ್ ಆಗ್ತಿದೆ ಅಲ್ಲ?
ಕಸ್ ಚೆನ್ನಾಗಿ ಯೂಸ್ ಆಗ್ತಿದೆ.
ಹಾಂ ಹಾಂ ಏನು ಹನ್ನೆ ಹನ್ನೆರಡರ ಬಗ್ಗೆ ಬರೀತಿದ್ಯಾ?
ನಮ್ಮ ಅಣ್ಣಗೊಂದು thanks ಹೇಳ್ಬೇಕಂತ ಅನಿಸ್ತಿದೆ.
ಹಾಂ ಹಾಂ ಹೇಳಿ ಹೇಳು. ಮತ್ತು ಇದು ಎಷ್ಟಂತ ಇದಕ್ಕೆ?
ಒಂದು ತ್ರೀ ಹಂಡ್ರೆಡ್.
ಹ್ಞೂ ಹ್ಞೂ ತ್ರೀ ಹಂಡ್ರೆಡ್. ಎಷ್ಟನೇ ಕ್ಲಾಸ್ ನೀನು?
ಸೆವೆಂತ್.
ಹೌದಾ?
ಹ್ಞೂ.
ಸೊ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ ನೋಡ್ರಿ. ಇದು ಯಾವ ಥರ ಡಿಲೀಟ್ ಮಾಡೋದು? ಇದು ಇದು ಡಿಲೀಟ್ ಇದು ಒತ್ತೋದಾ?
ಹಾಂ, ಇದು
ಇಲ್ಲಿ ಆಗ್ತಿಲ್ಲ. ಓ, ಇದ್ರಲ್ಲಿ ಲಾಕ್ ಏನಾದರೂ ಇರುತ್ತಾ?
ಲಾಕ್ ಲಾಕ್ ಆಗಿದೆ.
ಹಾಂ ಹಾಂ ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಕ್ ಸಿಸ್ಟಮ್ ಇರುತ್ತೆ. ಅಂದರೆ ಒಂದು ಇದಿರುತ್ತೆ, ಅದನ್ನ ಆಫ್ ಮಾಡ್ಕೊಂಡು ಇದು ಇದನ್ನು ಮಾಡಿದರೆ ಎರೇಸ್ ಆಗುತ್ತೆ.
ಪ್ರೆಸ್ ಮಾಡಿದರೆ ಆಗುತ್ತೆ.
ಮತ್ತೆ ಬರಿಬೇಕು ಅಂತಂದರೆ ಈ ಥರ ಈ ಥರ.
ಸಾರಿ, ಇನ್ನೊಂದ್ಸರಿ ಬರಿತೀನಿ. ಸಾರಿ.
Halli Haadu Paadu. So ಈ ಥರ ಬರಿಬೋದು. ಮತ್ತು ಇದು ಮುಗ್ದಾದ್ಮೇಲೆ ಈ ಥರ ಪ್ರೆಸ್ ಮಾಡಿದ್ರೆ ಅದು ಡಿಲೀಟ್ ಆಗುತ್ತೆ, ಅಂದರೆ ಎರೇಸ್ ಆಗುತ್ತೆ.
ಪ್ರೆಸ್ ಮಾಡಿದರೆ ಪ್ರೆಸ್ ಪ್ರೆಸ್
ಸೊ ಇದು ತುಂಬ ಚೆನ್ನಾಗಿದೆ ಅನಿಸುತ್ತೆ ಅಂತ ಅನಿಸುತ್ತೇನು, ಚೆನ್ನಾಗಿದೆ. ಮಕ್ಕಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಕಳಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ಸೊ tablet ಥರನೇ ಇರೋದ್ರಿಂದ ಯೂಸ್ ಮಾಡೋಕ್ಕೂ ಈಸಿಯಾಗಿರುತ್ತೆ ಕ್ಯಾರಿ ಮಾಡೋದಕ್ಕೆ. ನೋಡಿ, ಒಂದು ಎಕ್ಸಾಂಪಲ್ ಬರೀತೀನಿ. ಎರಡಲೇ ನಾಲ್ಕು,
ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದಲೆ ಹತ್ತು, ಎರಡು ಆರಲೆ ಹನ್ನೆ ಸಾರಿ ಎರಡು ಆರಲೆ ಹನ್ನೆರಡು, ಎರಡು ಏಳಲೆ ಹದಿನಾಲ್ಕು, ಎರಡು ಎಂಟಲೆ ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು.
ಎರಡು ಹತ್ತಲೆ ಇಪ್ಪತ್ತು. ಸೊ ಈ ಥರ ಬರಿಬೋದು. ಎಲ್ಲ ಮುಗ್ದಾದ್ಮೇಲೆ ಈ ಥರ ಪ್ರೆಸ್ ಮಾಡಿದರೆ ಕಂಪ್ಲೀಟಾಗಿ ಎರೇಸ್ ಆಗುತ್ತೆ.
ಥರ ಪ್ರೆಸ್.
ಸೊ ಇದರಲ್ಲಿ ಹೇಳಿರೋ ಪ್ರಕಾರ ಪೇಂಟಿಂಗ್ ಮಾಡ್ಬೋದು, ಗ್ರಾಫೈಟ್ ಇದು ಮಾಡ್ಬೋದು, ಪ್ರಾಕ್ಟೀಸ್ ಮಾಡೋದು, ಕ್ಯಾಲ್ಕುಲಸ್ ಮಾಡ್ಬೋದು. ಸೊ ಇದು ಚೆನ್ನಾಗಿದೆ ಅನಿಸುತ್ತೆ. ಅರೌಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಆಮೇಲೆ ಇದರಲ್ಲಿ ಈಸಿ ರೈಟಿಂಗ್ ಇದು ಸ್ಕಿಲ್ ಬಗ್ಗೆ ಹೇಳಿದ್ದಾರೆ. ಅದಾದಮೇಲೆ ಕೀ ಟು ಕ್ಲಿಯರ್, ಕ್ಲಿಯರ್ ಮಾಡೋದಕ್ಕೂ ಇದೆ. ಅದಾದಮೇಲೆ ಇದ್ರ ಬ್ಯಾಟ್ರಿ ಇರುತ್ತೆ. ಸೊ ಇದರಲ್ಲಿ ಒಂದು ಬ್ಯಾಟ್ರಿ ಇರುತ್ತೆ, ರಿಮೂವಬಲ್ ಬ್ಯಾಟ್ರಿ ಇಲ್ಲಿರುತ್ತೆ. ಸೊ ಇದು ರಿಪ್ಲೇಸಬಲ್ ಅಂತ ಹೇಳ್ತಿದ್ದಾರೆ. ಸೊ ಎರಡು ವರ್ಷದವರೆಗೂ ಇರುತ್ತೆ ಬ್ಯಾಟ್ರಿ ಲೈಫು. ಅದಾದಮೇಲೆ ನಾನ್ ರೇಡಿಯೇಟಿವ್, ಅಂದರೆ ಇದರಿಂದ ಯಾವುದೇ ರೇಡಿಯೇಷನ್ನು ಎಕ್ಸಿಟ್ ಆಗಲ್ಲ, ಅಂದರೆ ಹೊರಗೆ ಬರಲ್ಲ. ಸೊ ಇದು ಯೂಸ್ಫುಲ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಶಾರ್ಟು ಸ್ಟೋರೇಜ್, ಅಂದರೆ ಸ್ವಲ್ಪ ಈಗ ಬರೆದಿರೋದಷ್ಟೇ ಒಂದು ಪೇಜ್ ಆಗೋದುವರೆಗೂ ಸ್ಟೋರೇಜ್ ಇರುತ್ತೆ. ಸೊ ಈ ಥರ ಎಲ್ಲ ಬರೆಯೋದ್ರಿಂದ ಆಲ್ಮೋಸ್ಟು ಒಂದು ಪೇಪರ್ ಪೇಪರ್ ಮಾಡೋದು ತ್ರೀಯಿಂದ ಅಲ್ವಾ. ಸೊ ಈ ಥರ ಇದನ್ನ ಯೂಸ್ ಮಾಡೋದ್ರಿಂದ save the tree three trees ಅಂತ ಹೇಳಿದ್ದಾರೆ. ಅಂದರೆ ಮೂರು ಟ್ರೀನ you save ಮಾಡೋ ಸ ಋಣ ನಮಗೆ ಬರುತ್ತೆ, ಸೇವ್ ಮಾಡಿದ ಋಣ ಅಂತ ಹೇಳ್ತಿದ್ದಾರೆ. ಇದು ಹಳ್ಳೀಲಿ ತುಂಬ ಯೂಸ್ಫುಲ್ ಆಗುತ್ತೆ ಚಿಕ್ಕ ಮಕ್ಕಳಿಗೆ. ಸೊ ಸ್ಕಿಲ್ ಕೂಡ ಡೆವಲಪ್ ಆಗುತ್ತೆ, ಹ್ಯಾಂಡ್ ರೈಟಿಂಗ್ ಕೂಡ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ದೀಪಿಕಾ, ನಿನ್ನ ನೇಮ್ ಬರಿ ನೋಡೋಣ. ಇಲ್ಲಿ. ಓಹ್, super.
ಯಾರು ಬಂದರೆ.
Okay okay, thank you.
Thank you.
ಚೆನ್ನಾಗಿದೆ, ಚೆನ್ನಾಗಿ ಇಟ್ಕ ಅದನ್ನ. ಹಾಂ, ಮತ್ತೆ ನಿಮ್ಮ ಫ್ರೆಂಡ್ಸ್ ಯಾರಾದ್ರು ತಗೊಂಡಿದ್ದಾರಾ?
ಹಾಂ, ಓಕೆ. ಹಾಂ, ಇದು ತಂದಿದ್ದೀವಿ, ಇಬ್ಬರು ತಂದಿರ.
ಯಾರು ತಗೊಂಡಿದ್ದು? ಹೌದಾ?
ಹಾಂ.
ಹಾಂ ಹಾಂ, ಓಕೆ, thank you. ಚೆನ್ನಾಗಿ ಬರಿ, ಚೆನ್ನಾಗಿ ಓದ್ಕೆ.
Thanks thanks thanks.
Thank you so much.